ಎಸ್, ನೀವು ನೋಡ್ತಿರೋ ಇವರನ್ನ ಆದರ್ಶ ದಂಪತಿಗಳು ಅನ್ಬೋದು. ರೀಲ್ಸ್ ಮಾಡಿ ವ್ಯೂಸ್ ಗಿಟ್ಟಿಸಿಕೊಂಡು ನಮ್ಮ ಸಂಸಾರ ಆನಂದ ಸಾಗರ ಅನ್ನೋರ ಮಧ್ಯೆ ಈ ದಂಪತಿಗಳು ಒಂದೊಳ್ಳೆ ಸಮಾಜಮುಖಿ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಹೀಗೆ ಸೈಕಲ್ ಏರಿ ಊರೂರು ಸುತ್ತುತ್ತಿರುವ ಇವರ ಹೆಸರು ಸತೀಶ್ ಕುಮಾರ್ ಹಾಗೂ ಶಂಕರಿ ಅಂತ. ನಮ್ಮ ನಡೆ ಹಳ್ಳಿಗಳ ಕಡೆ ಧ್ಯೇಯವಾಕ್ಯವನ್ನ ಇಟ್ಟುಕೊಂಡು 100ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ರೂಪಿಸಿ ಬಂಜೆತನ ತಪಾಸಣೆಯಂತಹ ದಂಪತಿಗಳ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಸಾಮಾಜಿಕ ಅರಿವಿನ ಕಾರ್ಯಕ್ಕೆ ಮುಂದಾಗಿದ್ದಾರೆ. ತಮಿಳುನಾಡು ಮದ್ರಾಸ್ನ IT ಉದ್ಯೋಗಿ ಸತೀಶ್ ಕುಮಾರ್ ಹಾಗೂ ಪತ್ನಿ ಶಂಕರಿಯವರು ಪೋಲಿಯೋ ಹಾಗೂ ಮಾನಸಿಕ ಖಿನ್ನತೆ ರೋಗದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಸುಮಾರು 2000 ಕಿಲೋಮೀಟರ್ ಚೆನ್ನೈನಿಂದ ಮುಂಬೈಗೆ ಸೈಕಲ್ ಜಾಥಾದಲ್ಲಿ Periyapatna ಮಾರ್ಗವಾಗಿ ತೆರಳುತ್ತಿದ್ದಾಗ ಬಸವೇಶ್ವರ ವೃತ್ತದಲ್ಲಿ ರೋಟರಿ ಸಂಸ್ಥೆ ವತಿಯಿಂದ ಪುಷ್ಪಮಾಲಿಕೆ ಸಲ್ಲಿಸಿ ಅವರನ್ನು ಸ್ವಾಗತ ಮಾಡಿ ಬರಮಾಡಿಕೊಳ್ಳಲಾಯಿತು. ಮದುವೆಯಾಗಿ ಒಂದು ವರ್ಷ ಗಂಡ ಹೆಂಡತಿಯರು ಲೈಂಗಿಕ ಸಂಪರ್ಕ ಹೊಂದಿದವರು ಮಕ್ಕಳಾಗದಿದ್ದರೆ ಬಂಜೆತನ ಎದುರಾಗುತ್ತದೆ. ಇದಕ್ಕೆ ಕಾರಣ ಮಹಿಳೆಯರಲ್ಲಿನ ಹಾರ್ಮೋನ್ಗಳ ಸಮಸ್ಯೆ, ಮುಟ್ಟು ಸರಿಯಾದ ರೀತಿಯಲ್ಲಿ ಆಗದಿರುವುದು, ಹೀಗೆ ಅನೇಕ ಕಾರಣಗಳಿರುತ್ತದೆ. ಇದರಂತೆಯೇ ಪುರುಷರಲ್ಲಿಯೂ ವೀರ್ಯಾಣು ಸಮಸ್ಯೆ ಸೇರಿದಂತೆ ಮತ್ತಿತರ ದೈಹಿಕ ಮತ್ತು ಮಾನಸಿಕ ಕಾರಣಗಳಿರುತ್ತವೆ. ಆದ್ರಿಂದ ದಂಪತಿಗಳು ತಮ್ಮ ಅಂಜಿಕೆಯನ್ನ ಬಿಟ್ಟು ಇಬ್ಬರು ತಪಾಸಣೆಗೆ ಒಳಗಾದಾಗ ಸೂಕ್ತ ಚಿಕಿತ್ಸೆ ಪಡೆದು ಇಂದಿನ ವೈದ್ಯಕೀಯ ವಿಜ್ಞಾನದ ಸಹಾಯದಿಂದ ಮಕ್ಕಳನ್ನ ಪಡೆಯಬಹುದಾಗಿದೆ ಎಂಬ ಅರಿವನ್ನ ಮೂಡಿಸಲು ಮುಂದಾಗಿದ್ದಾರೆ. ತಮಿಳುನಾಡು ಮದ್ರಾಸ್ನ IT ಉದ್ಯೋಗಿ ಸತೀಶ್ ಕುಮಾರ್ ಹಾಗೂ ಪತ್ನಿ ಶಂಕರಿಯವರು ಪೋಲಿಯೋ ಹಾಗೂ ಮಾನಸಿಕ ಖಿನ್ನತೆ ರೋಗದ ಬಗ್ಗೆಯೂ ಜನರಲ್ಲಿ ಜಾಗೃತಿ ಮೂಡಿಸಲು ಈ ರೀತಿಯ ಜಾಥಾಗಳನ್ನು ನಡೆಸ್ತಾ ಇದ್ದಾರೆ.
ನಾನು Periyapatna Rotary mid town president Rajegowda ಮಾತಾಡ್ತೀನಿ. ಇವತ್ತು ಚೆನ್ನೈಯಿಂದ ಮುಂಬೈವರೆಗೂ ಸೈಕ್ಲೋಥನ್ ಮ್ಯಾರಥಾನ್ ಜಾಥಾ ಹೊರಟಿದ್ದಾರೆ. ಸೊ ಇವರ ಉದ್ದೇಶ ಎಂಡ್ ಪೋಲಿಯೋ. ಪ್ರಪಂಚದಿಂದನೇ ಪೋಲಿಯೋ ಅನ್ನೋ ಮಾರಕ ರೋಗವನ್ನು ಹೊಡೆದೋಡ್ಸೋಂಥ ವಿರುದ್ಧ ಒಂದು ಜಾಥಾನ ಜಾಗೃತಿನ ಹಮ್ಮಿಕೊಂಡಿದ್ದಾರೆ. ಮತ್ತೆ ಮೆಂಟಲ್ ವೆಲ್ನೆಸ್, ಇದ್ರ ವಿರುದ್ಧನೂ ಕೂಡ ಜಾಗೃತಿನ ಮೂಡ್ಸೋಕ್ಕೋಸ್ಕರ ಇವರು ಚೆನ್ನೈಯಿಂದ ಮುಂಬೈವರೆಗೂ ಸೈಕ್ಲೋಥಾನ್ ಮುಖಾಂತರ ಅಲ್ಲಿಂದ ಸಾವಿರಾರು ಕಿಲೋಮೀಟರ್ ಸೈಕಲ್ ತುಳಿಯೋದ್ರ ಮೂಲಕ ಇಬ್ಬರು ಕೂಡ ಒಂದು ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ರೋಟರಿ Periyapatna ಮಿಡ್ಟೌನ್ನ ಎಲ್ಲ ಸದಸ್ಯರ ಪರವಾಗಿ ಹಾಗೂ ಸಾರ್ವಜನಿಕರ ಪರವಾಗಿ ಶುಭಾಶಯವನ್ನು ಕೋರ್ತಾ ಅವರಿಗೆ ಒಳ್ಳೆಯದಾಗಲಿ, ಅವರ ಒಂದು ಜರ್ನಿ ಸಕ್ಸಸ್ ಆಗಲಿ ಅಂತ.
ಎಲ್ಲರಿಗೂ ನಮಸ್ಕಾರ. ನಾವು Satish Kumar Shankari, Rotary Club of Chennai Korattur. Today Periyapatna we have arrived. We are doing a Rotary Cyclothon awareness campaign. Chennai to Bombay, 2000 kilometers. We started on February 23rd in Chennai. We have reached today here, March 6th, and we have met with the Rotary Midtown of Periyapatna. Our President Rajay Gowda and all the members have welcomed us. So we are creating awareness on end polio as well as mental health. So this campaign is about 40 days. We are completing at Gateway of India on March 29.
Satish Kumar ದಂಪತಿಗಳು ಅವರು ಫೆಬ್ರವರಿ 23ರಿಂದ ಸೈಕಲ್ ಜಾಥಾ ಹೊರಟಿದ್ದಾರೆ. ಅವರು ಚೆನ್ನೈಯಿಂದ ಹೊರಟು ಮುಂಬೈಯವರು ಕೂಡ ಸೈಕಲ್ ಜಾಥಾ ಮಾಡ್ತಾರೆ. ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಪೋಲಿಯೋ ರೋಗವನ್ನ ನಿರ್ಮೂಲನೆ ಮಾಡಬೇಕು, ಮತ್ತೆ ಮಾನಸಿಕ ಖಿನ್ನತೆ, ಮಾನಸಿಕ ರೋಗ ಇರೋರಿಗೆ ನಿವಾರಣೆ ಮಾಡೋದು ಹೇಗೆ, ಆ ಮಾನಸಿಕ ರೋಗದಿಂದ ಹೊರಗಡೆ ಬರೋದು ಹೇಗೆ ಅನ್ನೋ ಜಾಗೃತಿ ಮೂಡಿಸೋ ಉದ್ದೇಶಕ್ಕೋಸ್ಕರ ಇವರು ಸಾವಿರಾರು ಕಿಲೋಮೀಟರ್ ಒಂದು ಸೈಕಲ್ ಜಾಥಾವನ್ನು ಮಾಡ್ತಾ ಇದ್ದಾರೆ. ಅವರು ನೋಡಿ, ಸತೀಶ್ ಕುಮಾರ್ ಅವರು IT employee, ಅವರ ಶ್ರೀಮತಿಯವರು ಚಾರ್ಟರ್ಡ್ ಅಕೌಂಟೆಂಟು. ಅವ್ರು ಎಷ್ಟೇ ಬ್ಯುಸಿ ಕೆಲಸ ಇದ್ರೂ ಕೂಡ ಈ ಒಂದು ಜಾಗೃತಿ ಕಾರ್ಯಕ್ರಮದಲ್ಲಿ ಪೋಲಿಯೋ ಜಾಗೃತಿ ಮತ್ತೆ ಮಾನಸಿಕ ಖಿನ್ನತೆಯ ರೋಗದ ವಿರುದ್ಧ ಜಾಗೃತಿಯನ್ನು ಉಂಟು ಮಾಡಬೇಕು, ಎಲ್ರಿಗೂ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತೇಳಿ ಸೈಕಲಲ್ಲೇ ಕೂಡ ಜಾಥಾ ಹೊಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲ ಶುಭ ಹಾರೈಸ್ತಾ ಇದ್ದೀವಿ. ಇದನ್ನ ಪ್ರಯೋಜನವನ್ನು ಎಲ್ಲರೂ ಪಡ್ಕೊಳ್ಬೇಕು ಅಂತೇಳಿ ನಾವು ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಇದರ ಒಂದು ಕಾರ್ಯಕ್ರಮವನ್ನ Periyapatna ನೇತೃತ್ವ ನಮ್ಮ ಅಧ್ಯಕ್ಷರಾದ ರಾಜೇಗೌಡರು, ಸೆಕ್ರೆಟರಿ ಹೆಗ್ಡೆ ಅವರು.